Welcome to my YouTube channel.
Hi friends, hello, welcome to my new blog. ಇದು ಬಂದುಬಿಟ್ಟು ಅಕ್ಟೋಬರ್ ಟ್ವೆಂಟಿ ನೈನ್ತ್ದಾಗಿರುತ್ತೆ. ಇವಾಗ ಬಂದು ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ಆದಮೇಲೆ ನಾನು ನಮ್ಮ ಸೊಸೆ ಕರ್ಕೊಂಡು ರೂಮ್ಗೆ ಹೋಗಿದ್ದೆ, ಯಾಕಂದರೆ ಅವಳಿಗೆ ರೆಡಿ ಮಾಡಬೇಕಾಗಿತ್ತು. ರೆಡಿ ಮಾಡಿಬಿಟ್ಟು ಮತ್ತೆ ಕೆಳಗಡೆ ಬರ್ತಾ ಇದ್ದೀವಿ ಈಗ ಇಬ್ಬರು ಕೂಡ. ಕೆಳಗಡೆ ಬಂದಮೇಲೆ ಅಲ್ಲಿ ಮದುವೆ ಹಾಲಲ್ಲಿ ಕೂತಿದ್ವಿ ಸ್ವಲ್ಪ ಹೊತ್ತು. ವೀಡಿಯೋ ಕ್ಲಿಪ್ಪಿಂಗ್ಸ್ ಏನು ತೊಗೊಳ್ಳಿಲ್ಲ ಅಲ್ಲಿ. ಇವಾಗ ಬಂದ್ಬಿಟ್ಟು ಅಲ್ಲೇ ಬಳ್ಳಾರಿಲಿ ಒಂದು ಟೆಂಪಲ್ ಐತೆ, ಹೋಗಿದ್ದು ಬರೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಏ ಚಪ್ಪಲಿ ಹಾಕೊಂಡು ನಡಿಬೋದು ನಡಿಯ. ಏ ಏ ಚಪ್ಪಲಿ ಹಾಕೊಂಡು ನಡಿಬೋದು ಬಾ, ಏನಾಗಲ್ಲ. ಏ ಹೌದಾ, ಆಯ್ತು ಬಾ. ಅಲ್ಲಿ ಜೀಪಲ್ಲಿ ಕುತ್ಕೋತೀವಲ್ಲ ಈಗ, ಏನಾಗಿಂತ ನೋಡ್ತೀನಿ. ಮುಳುಗಿಲ್ ಚುಚ್ಕೊಂಡ್ರೆ ಒಂದು ಚಿಕ್ಕದು ಒಂದು ಸೂಜಿ ತಗೊಂಡು ಆಪ್ರೇಷನ್ ಮಾಡ್ತೀನಿ, ಚುಚ್ತೀನಿ ಕಾಲಿಗೆ.
ಅವೆಲ್ಲ ತೂಕ ಕಡಿಮೆ. ಅವನಿಗೆ ಅವ ಎಷ್ಟನಿಗೆ ಗೊತ್ತಾಯ್ತದೆ ಅಂತಾನೆ. ಒಂದು ತಿಂಗಳ ಮೇಲೆ ಕೊಟ್ಟಂದ್ರೆ ಪಟ್ನೆ ಎಷ್ಟನೇ ಹೆಣ್ಮಕ್ಳಾಗಿದ್ರೆ ಸ್ವಲ್ಪ ಬ ವಡೆ ಕೊಡ್ತಾರೆ ಅನ್ಸೋದು. ಗಂಡು ಮಕ್ಳಲ್ವಾ, ಒಂದೊಂದು ಕೊಡೋದು ಪಟ್ ಪಟ್ನೆ.
ನೀನು ಹಾಕ್ಬೇಕಾ? ನಿಮ್ ಬಾವನ್ ಜೊತೆ ಕಳಿಸ್ಲಿ ಅವಳು.
ದೇವಸ್ಥಾನದಿಂದ ಬಂದ್ವಿ. ಅಲ್ಲೇ ಎಲ್ಲ ಆಚೆ ಕೂಡ ನಿಂತ್ಕೊಂಡು ಕೆಲವು ವೀಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ವಿ, ಫ್ಯಾಮಿಲಿ ವೀಡಿಯೋಸು ಮತ್ತು ಫೋಟೋಸ್ಗಳನ್ನ ತೆಗೆಸ್ಕೊತಾ ಇದ್ವಿ. ಅದೆಲ್ಲ ಸಪ್ರೇಟಾಗಿ ನಾನು ಶಾರ್ಟ್ಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ.
ರಶ್ಮಿ ತಿನ್ನಲ್ ಕೊಡ್ಕು ನನ್ಗ, ನೀ ತಿನ್ನಲ್ವಲ್ಲ.
ಇವಾಗ ಎಲ್ಲರದ್ದು ಕೂಡ ಊಟ ಆಯಿತು. ಊಟ ಆದಮೇಲೆ ಫ್ರೂಟ್ ಸಲಾಡು ಮತ್ತು ಐಸು ಎಲ್ಲ ಕೊಡ್ತಾರು. ಸೊ ಅಲ್ಲಿ ಬಂದು ಈಗ ಸೈಡಲ್ಲಿ ಎಲ್ಲ ಕೂಡ ಐಸು ಮತ್ತು ಫ್ರೂಟ್ ಸಲಾಡು ತಿಂತಾ ಕೂತ್ಕೊಂಡಿದ್ವಿ. ಅದೆಲ್ಲ ಆದಮೇಲೆ ಮತ್ತೆ ರೂಮ್ಗೆ ಹೋಗಿ ಎಲ್ಲರೂ ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಮತ್ತೆ ಕೆಳಗಡೆ ಬಂದು ಎಲ್ಲ ಕೂತಿದ್ದೀವಿ. ನೆಕ್ಸ್ಟು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಬೇಕು ಅಂದರೆ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ವೀಡಿಯೋನ ಪ್ಲೀಸ್ ಮಿಸ್ ಮಾಡದೆ ನೋಡಿ. ಮತ್ತು ವೀಡಿಯೋಗೆ ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.